ಪುಟ್ಟ ಪುಟ್ಟ ಶ್ರೀನಿವಾಸ ಬೇಗ ಬಾರೋ, ಬಹುದಿಟ್ಟ ನಿನ್ನ ಪಾದ ಎನಗೆ ತೋರೋ. ಪುಟ್ಟ ಪುಟ್ಟ ಶ್ರೀನಿವಾಸ ಬೇಗ ಬಾರೋ, ಬಹುದಿಟ್ಟ ನಿನ್ನ ಪಾದ ಎನಗೆ ತೋರೋ. ಸಿಟ್ಟಿನಿಂದಲೇ ನೀನು ಕೆಟ್ಟ ದೈತ್ಯನ ಕೊಂದು ಪುಟ್ಟ ಬಾಲನ ಕಾಯ್ದ ನಾರಸಿಂಹ. ಸಿಟ್ಟಿನಿಂದಲೇ ನೀನು ಕೆಟ್ಟ ದೈತ್ಯನ ಕೊಂದು ಪುಟ್ಟ ಬಾಲನ ಕಾಯ್ದ ನಾರಸಿಂಹ. ಪುಟ್ಟ ಬಾಲನ ಕಾಯ್ದ ನಾರಸಿಂಹ. ಪುಟ್ಟ ಬಾಲನ ಕಾಯ್ದ ನಾರಸಿಂಹ. ಪುಟ್ಟ ಬಾಲನ ಕಾಯ್ದ ನಾರಸಿಂಹ. ಪುಟ್ಟ ಪುಟ್ಟ ಶ್ರೀನಿವಾಸ ಬೇಗ ಬಾರೋ, ಬಹುದಿಟ್ಟ ನಿನ್ನ ಪಾದ ಎನಗೆ ತೋರೋ. ಬಿಟ್ಟ ಕಣ್ಣು ಬೆಟ್ಟ ಬೆನ್ನು ಸೊಟ್ಟ ಕೋರೆ, ಬಹು ದುಷ್ಟ ಘೋರ ರೂಪಿ ನೀನು ಪುಟ್ಟ ಬಾಲ. ಬಿಟ್ಟ ಕಣ್ಣು ಬೆಟ್ಟ ಬೆನ್ನು ಸೊಟ್ಟ ಕೋರೆ, ಬಹು ದುಷ್ಟ ಘೋರ ರೂಪಿ ನೀನು ಪುಟ್ಟ ಬಾಲ. ದುಷ್ಟರಾಜರ ಕೊಂದ ದಿಟ್ಟ ರಾಮನೇ, ದುಷ್ಟರಾಜರ ಕೊಂದ ದಿಟ್ಟ ರಾಮನೇ. ಕೃಷ್ಣ ಬಿಟ್ಟ ವಸ್ತ್ರ ದುಷ್ಟ ಹನನ ಕಲ್ಕಿ, ಕೃಷ್ಣ ಬಿಟ್ಟ ವಸ್ತ್ರ ದುಷ್ಟ ಹನನ ಕಲ್ಕಿ, ಕೃಷ್ಣ ಬಿಟ್ಟ ವಸ್ತ್ರ ದುಷ್ಟ ಹನನ ಕಲ್ಕಿ. ಪುಟ್ಟ ಪುಟ್ಟ ಶ್ರೀನಿವಾಸ ಬೇಗ ಬಾರೋ, ಬಹುದಿಟ್ಟ ನಿನ್ನ ಪಾದ ಎನಗೆ ತೋರೋ. ನೀರೊಳಿದ್ದು ಬಾರಪತ್ತು ಕೋರೆ ತೋರ್ದೆ, ಬಹು ಘೋರಕಾರ ಬಾಲರೂಪಿ ಕ್ರೂರ ರಾಮ. ನೀರೊಳಿದ್ದು ಬಾರಪತ್ತು ಕೋರೆ ತೋರ್ದೆ, ಬಹು ಘೋರಕಾರ ಬಾಲರೂಪಿ ಕ್ರೂರ ರಾಮ. ನಾರಿ ಚೋರನ ಕೊಂದ ಚಾರ ಚೋರನು, ನಾರಿ ಚೋರನ ಕೊಂದ ಚಾರ ಚೋರನು. ಆಗಿ ಮೀರಿ ಬತಲೆ ನಿಂದು ಏರಿ ಕುದುರೆ, ಆಗಿ ಮೀರಿ ಬತಲೆ ನಿಂದು ಏರಿ ಕುದುರೆ, ಹಾಗೆ ಮೀರಿ ಬತಲೆ ನಿಂದು ಏರಿ ಕುದುರೆ. ಪುಟ್ಟ ಪುಟ್ಟ ಶ್ರೀನಿವಾಸ ಬೇಗ ಬಾರೋ, ಬಹುದಿಟ್ಟ ನಿನ್ನ ಪಾದ ಎನಗೆ ತೋರೋ. ಕುಟ್ಟಿತಮನ ಕೊಟ್ಟು ಅಮೃತ ದಿಟ್ಟ ವರಹ, ಹರಿಸಿಟ್ಟು ನಿನಗೆ ಪುಟ್ಟ ಭಾರ್ಗವ ಶ್ರೇಷ್ಠ ರಾಮ. ಕುಟ್ಟಿತಮನ ಕೊಟ್ಟು ಅಮೃತ ದಿಟ್ಟ ವರಹ, ಹರಿಸಿಟ್ಟು ನಿನಗೆ ಪುಟ್ಟ ಭಾರ್ಗವ ಶ್ರೇಷ್ಠ ರಾಮ. ಕೃಷ್ಣ ಮೂರ್ತಿ ಬುದ್ಧ ಕೆಟ್ಟ ಕಲಿಯ ಗೆದ್ದ, ಕೃಷ್ಣ ಮೂರ್ತಿ ಬುದ್ಧ ಕೆಟ್ಟ ಕಲಿಯ ಗೆದ್ದ. ಶ್ರೇಷ್ಠ ಗೋಪಾಲ ಕೃಷ್ಣ ವಿಠಲ ಈಗ, ಶ್ರೇಷ್ಠ ಗೋಪಾಲ ಕೃಷ್ಣ ವಿಠಲ ಈಗ, ಶ್ರೇಷ್ಠ ಗೋಪಾಲ ಕೃಷ್ಣ ವಿಠಲ ಈಗ. ಪುಟ್ಟ ಪುಟ್ಟ ಶ್ರೀನಿವಾಸ ಬೇಗ ಬಾರೋ, ಬಹುದಿಟ್ಟ ನಿನ್ನ ಪಾದ ಎನಗೆ ತೋರೋ. ಪುಟ್ಟ ಪುಟ್ಟ ದಿಟ್ಟ ಪುಟ್ಟ, ಪುಟ್ಟ ಪುಟ್ಟ ದಿಟ್ಟ ಪುಟ್ಟ, ಪುಟ್ಟ ಪುಟ್ಟ ದಿಟ್ಟ ಪುಟ್ಟ, ಪುಟ್ಟ ಪುಟ್ಟ ಶ್ರೀನಿವಾಸ ಬೇಗ ಬಾರೋ, ಬಹುದಿಟ್ಟ ನಿನ್ನ ಪಾದ ಎನಗೆ ತೋರು. ಪುಟ್ಟ ಪುಟ್ಟ ಶ್ರೀನಿವಾಸ ಬೇಗ ಬಾರೋ, ಬಹುದಿಟ್ಟ ನಿನ್ನ ಪಾದ.